ಒಂದು ವರ್ಷಗಳ ಮುಂದೆಯಿಂದ ನಮ್ಮ ಸ್ನೇಹಿತರು ಒಡಗೂಡಿ
ಈ ಒಂದು ತಾಲೂಕಿನ ಮುದರಾಮಣ್ಣ ಕೂಡ ಮೊದಲು ಸ್ನೇಹಿತರ ಮುಖೇಂದ್ರವಾಗಿ ಅವರು ಚಾಲ್ತಿನಲ್ಲಿದ್ದರು.
ಎಲ್ಲ ಅಧ್ಯಕ್ಷರನ್ನ ಒಂದಲ್ಲ ಎರಡು ಬಾರಿ ನಾನು ಮೀಟ್ ಮಾಡ್ಕೊಂಡು ಬಂದಿದ್ದೀನಿ. ಆದರೆ ಇವತ್ತಿನ ದಿವಸ ಎಲ್ಲ ನಾಯಕರು ನಮ್ಮ ಏನು ಎನ್ ಡಿ ಎ ನಾಯಕರಾದಂಥ ಎಲ್ಲರೂ ಕೂಡ ಹಾಗೂ ಅದ್ರ ಜೊತೆ ಕೆಲವು ಅಧ್ಯಕ್ಷರು ಕೂಡ ನಾವು ಅಧ್ಯಕ್ಷರೇನು ಇವತ್ತು ಆಹ್ವಾನಿಸಿಲ್ಲ, ನಾಯಕರನ್ನು ಮಾತ್ರ ಇವತ್ತು ಆಹ್ವಾನ ಮಾಡಿದ್ದೀವಿ.
ಅವರು ಏನು ನನಗೆ ಹಿರಿತನವನ್ನು ನೋಡಿ ಹಿರಿತನವನ್ನು ನೋಡಿ ನನಗೆ ಒಂದು ಅವಕಾಶ ಕೊಟ್ಟಿದ್ದಾರೆ. ನಿಜವಾಗ್ಲೂ ಒಂದು ಕೆಲಸ ಮಾಡ್ತಾನೆ ಅನ್ನೋದು ನನ್ನ ಮನದಲ್ಲಿ ಮನದಟ್ಟಾಗಿದೆ ಅಂತ ಅನ್ಕೊಂಡಿದ್ದೀನಿ.
ಅವ್ರ ಜವಾಬ್ದಾರಿ ತಗೊಂಡು ಹಾಕಬೇಕು ಅಂತ ಇರ್ತಕ್ಕಂಥ ಒಂದು ಸಂದರ್ಭವನ್ನು ಮಾಡಿ ಎಲ್ಲರೂ ಕೂಡ ಬಂದು ಸಾಮಾನ್ಯವಾಗಿ ಮಾಡಿದ್ದಾರೆ.
ಅದರಿಂದ ನಾನು ಅನೇಕ ಯೋಜನೆಗಳನ್ನು ಹಾಕಿಕೊಂಡಿದ್ದೀನಿ. ಈ ಒಂದು ಇಡೀ ರಾಜ್ಯದಲ್ಲಿ
ಕೆಲವೊಂದು ಸಾವಾಗಿರೋದು ಆ ಕಾಲದಿಂದ ಅವರು ಹೋಗಿದ್ದಾರೆ. ಆದರೆ ಇವತ್ತಿನ ದಿವಸ ನಾನು ಸುಮಾರು ನನ್ನ ಎಪ್ಪತ್ನಾಲ್ಕನೇ ವಯಸ್ಸಿನಲ್ಲಿ ಕೆಲವರು ಕೆಲಸವನ್ನು ಮಾಡಿಕೊಂಡಿದ್ದಾರೆ.
ಒಂದು ಏನಾದರೂ ಒಳ್ಳೆ ಕಾರ್ಯ ಮಾಡಬೇಕು ಅಂತ ಇದ್ದೀನಿ. ಈಗ ನಮ್ಮ ಬೆಂಗಳೂರು ಬಮೂಲಲ್ಲಿ ಬೆಂಗಳೂರು ಹಾಲು ಉತ್ಪಾದಕರ ಒಕ್ಕೂಟದಲ್ಲಿ ನನ್ನ ಹೆಸರು ಯಾರು ತಿಳಿದಿದ್ದೀನಿ ಇಷ್ಟೇ ಒಂದು ವರ್ಷದಲ್ಲಿ ತಿಳಿದಿದ್ದೀನಿ.
ನಾನು ಈಗ ಇರ್ತಕ್ಕಂಥ ಭ್ರಷ್ಟ ನಿರ್ದೇಶಕರು ಇರ್ಬೋದು. ನಾನು ಇವತ್ತು ನನ್ನ ಜೊತೆ ಒಳಗೆ ಬಂದು ಹಾಲು ಕರೆಯುವಂಥವ್ರು.
ಅಷ್ಟೇ ಯಾಕೆ, ಕೆ ಎಂ ಎಫ್ ಅಲ್ಲಿ ಕರ್ನಾಟಕ ಮಹಾಮಂಡಲದಲ್ಲಿ ಕೂಡ ಬೈರೇಗೌಡರು ಯಾರು ಏನು ಅಂತ ನನಗೆ ಅನೇಕರು ಫೋನ್ ಮಾಡಿದ್ದಾರೆ.
ನಾನು ಇವತ್ತು ಏನು ಗೋವುಗಳ ಸೇವೆಯನ್ನು ಪ್ರತಿ ದಿವಸ ನಾಲ್ಕೂವರೆ ಗಂಟೆ ರಾತ್ರಿ ಎದ್ದು ಅವುಗಳ ಸೇವೆಯನ್ನು ಮಾಡ್ತಕ್ಕಂಥ ಕೆಲಸ ನಾನು ಮಾಡ್ತಾ ಇದ್ದೀನಿ.
ಫೋನ್ ಮಾಡಿ ಏನಪ್ಪ ಏನು ಅಂತ, ನೀನು ದಯವಿಟ್ಟು ಅವ್ನು ತೋರಿಸ್ಕೊಬಾರ್ದು ಅಂತ ಹೇಳು.
ಅವುಗಳ ಅಲಂಕಾರ ಇರ್ಬೋದು, ಪ್ರತಿದಿನ ಹಾಲು ತಗೊಂಡೋಗಿ ಹಾಕ್ತಕ್ಕಂಥ ಇರ್ಬೋದು, ಅವು ಮೇವು ಬೆಳೆಸ್ತಕ್ಕಂಥ ಕೆಲಸ ಇರ್ಬೋದು, ಪ್ರಾಮಾಣಿಕನಾಗಿ ಮಾಡ್ತಾ ಇದ್ದೀನಿ.
ಈಗ ಏನಾಗಿ ನನಗೆ ಬೇಕಾದ್ರೆ ಅವರು ಬೇಕಾದ್ರೆ ಅಂತ ಹೇಳಿದ್ದಾರೆ.
ಅದೇ ರೀತಿ ಇವತ್ತಿನ ದಿವಸ ಕೆಲವು ಒಂದು ವರ್ಷಗಳ ಹಿಂದೆ ಕೆಲವರು ಜನ ನಮಗೆ ನೀವು ನಿರ್ದೇಶಕರ ಸ್ಥಾನಕ್ಕೆ ನಿಂತರೆ ಯೋಗ್ಯವಾದ ವ್ಯಕ್ತಿ ಅಂತೇಳಿ ನಮ್ಗೆ ಹೇಳಿದರು.
ಯಾರ ಹತ್ರ ಬರ್ತೀನೋ ಬಿಡ್ತೀನೋ, ನಾನು ಮೋಸ ಮಾಡೋಕ್ಕಂತೂ ರೆಡಿ ಇಲ್ಲ. ಅದರಿಂದ ಉತ್ಪಾದಕರೇ, ನೀವು ಯಾವನೇ ಕಾಲಿಗೆ ಬೀಳಲಿ, ಕೈಗೆ ಬೀಳಲಿ, ಹಣ ಕೊಡಲಿ, ಕೂಲಿ ಕೊಡಲಿ, ನಮ್ಮ ನಾವು ನಾವು ಗೋಪಾಲಕರು, ನಾವು ಗೋಪಾಲಕರಾದವರು ಸಾಮಾನ್ಯವಾಗಿ ನೂರಕ್ಕೆ ನೂರು ಪಟ್ಟು ಇವತ್ತಿನ ದಿವಸ ಹಾಲು ಹಾಕಿರೋ ನಮ್ಮಲ್ಲಿ ತಾಲೂಕಲ್ಲಿ ಈತನೊಬ್ಬನ ಬಿಟ್ಟರೆ ಹಾಲು ಕರೀದೇ ಇರೋನು ಎಲ್ಲ ಅಧ್ಯಕ್ಷರು ಹಾಲು ಕರೆದೇ ಜೀವನ ಮಾಡ್ತಾರೆ.
ಅದೇ ರೀತಿ ನಮ್ಮ ಮುನ್ರಾಮಣ್ಣವ್ರ ಪಾಪ ಯುವಕರು ಮುಂಚೂಣಿಯಲ್ಲಿದ್ದರು. ಅವರೆಲ್ಲ ಒಂದು ನಮ್ಮ ನಾಯಕರು ಕುಮಾರಣ್ಣವರು ಎಲ್ಲರೂ ಕೂಡ ಹೇಳಿದ್ರಿಂದ ಹಿಂದೆ ಸರಿದು ಮುಂದಿನ ದಿನಗಳಲ್ಲಿ ನಮ್ಗೆ ಅವಕಾಶ ಕೊಡಿ ಅಂತೇಳಿ ಹಿಂದಕ್ಕೆ ಸರಿದು ನಮ್ಗೆ ಅವಕಾಶ ಕೊಟ್ಟಿದ್ದಾರೆ. ಅವ್ರಿಗೆ ಧನ್ಯವಾದಗಳು.
ಇವನೊಬ್ಬನೇ ಕಡು ಭ್ರಷ್ಟ.
ಅದೇ ರೀತಿ ಇವತ್ತಿನ ದಿವಸ ಅನೇಕ ಸಮಸ್ಯೆಗಳಿವೆ ಈ ಒಂದು ನಿಟ್ಟಿನಲ್ಲಿ.
ಅದರಿಂದ ತಾವೆಲ್ಲರೂ ಮನಸ್ಸು ಮಾಡಿ ಈ ಒಂದು ಇದನ್ನು ಅತ್ಯುನ್ನತ ಮಟ್ಟಕ್ಕೆ ಮತವನ್ನು ಹಾಕಿ ಗೆಲ್ಲಿಸಿ ನಿಮ್ಮ ಆಜ್ಞಾನಧಾರಕನಾಗಿ, ನಿಮ್ಮ ಸೇವಕನಾಗಿ ಮುಂದೆ ನಾನು ಕೆಲಸ ಮಾಡ್ತೇನೆ ಅನ್ನೋ ನಂಬಿಕೆ ನಾನು ಹೇಳ್ತೀನಿ.
ಕಲ್ಯಾಣ ಟ್ರಸ್ಟ್ ಅಂತ ಮಾಡಿದ್ದಾರೆ ತಿಮ್ಮರಾಜಣ್ಣವರು. ಬೇಕಾದಷ್ಟು ಕೋಟ್ಯಾಂತರ ರೂಪಾಯಿ ಹಣ ಬರುತ್ತೆ, ಅದು ಗೊತ್ತಾಗೋದೇ ಇಲ್ಲ. ಕೇವಲ ಇಪ್ಪತ್ತೈದು ಪೈಸೆಗಳು ಹದಿನೆಂಟು ಪೈಸೆ ಮಾಡಿದ್ರಂತೆ.
ಶ್ರೀಕೃಷ್ಣ ಪರಮಾತ್ಮನಲ್ಲಿ ಕೂಡ ನಾನು ವಂದನೆ ಮಾಡ್ಕೊಂಡಿದ್ದೀನಿ.
ಇಪ್ಪತ್ತೈದು ಪೈಸೆಗಳು ಪ್ರತಿಯೊಬ್ಬ ಹಾಲಿನ ಉತ್ಪಾದಕರಿಂದ ಕಟ್ಟಾಗ್ತಾ ಹೋಗುತ್ತೆ, ಅದು ಗೊತ್ತಾಗೋದೇ ಇಲ್ಲ.
ಅದರಿಂದ ದಯಮಾಡಿ ನನಗೆ ತಮ್ಮ ಮತಗಳನ್ನು ನೀಡುವ ಮೂಲಕ, ನನ್ನ ಜಯಗಳಿಸುವ ಮೂಲಕ ತಮ್ಮ ಸೇವೆ ಮಾಡೋಕ್ಕೆ ಅವಕಾಶ ಮಾಡಬೇಕು ಅಂತ ಹೇಳಿ ತಮ್ಮೆಲ್ಲರಲ್ಲೂ ನಮಿಸುತ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.
ಅದು ಇಪ್ಪತ್ತೈದು ಪೈಸೆ ಕಟ್ಟಾಯ್ತು, ಇಪ್ಪತ್ತೇಳು ಪೈಸೆ ಎಲ್ಲ ಬಡವ್ರದ್ದು ಶ್ರೀಮಂತರದ್ದು ಎಲ್ಲರದು ಹೊರಟೋದು. ಆ ದುಡ್ಡು ಹೋಗಿ ಒಂದು ರಾಶಿ ಆಗಿರ್ತದೆ. ಅದನ್ನು ಪ್ರತಿಯೊಂದು ವಿಚಾರದಲ್ಲೂ ಜಾಸ್ತಿ ದುರುಪಯೋಗ ಪಡಿಸಿರ್ತಕ್ಕಂಥ ನಿರ್ದೇಶಕರು ಅಂತೇಳಿ ನಮಗೆ ಇನ್ನು ಹದಿಮೂರು ಜನ ಏನು ನಿರ್ದೇಶಕರು ಬೆಂಗಳೂರು ಒಕ್ಕೂಟದಲ್ಲಿ ನಮಗೆ ಹೇಳಿ, ನೀವು ಏನಾದರೂ ಮಾಡಿ ಆ ಭ್ರಷ್ಟತನ ತೊಲಗಿಸ್ಬೇಕು ಅಂತ ನಿಮಗೆ ಶ್ರೀಕೃಷ್ಣ ಪರಮಾತ್ಮ ಸತ್ಯವಾಗಿ ಎಲ್ಲರೂ ಕೂಡ ನಮಗೆ ಹೇಳಿದ್ದಾರೆ.
ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಈ ಒಂದು ತಾಲೂಕಿನ ಮುದರಾಮಣ್ಣ ಕೂಡ ಮೊದಲು ಸ್ನೇಹಿತರ ಮುಖೇಂದ್ರವಾಗಿ ಅವರು ಚಾಲ್ತಿನಲ್ಲಿದ್ದರು. ಅವರು ಏನು ನನಗೆ ಹಿರಿತನವನ್ನು ನೋಡಿ ಹಿರಿತನವನ್ನು ನೋಡಿ ನನಗೆ ಒಂದು ಅವಕಾಶ ಕೊಟ್ಟಿದ್ದಾರೆ.
ಅದೇ ರೀತಿ ನಾನು ಇಲ್ಲಿ ಅನೇಕ ಒಂದು ತೊಂದರೆಗಳಿವೆ.
ನಿಜವಾಗ್ಲೂ ಒಂದು ಕೆಲಸ ಮಾಡ್ತಾನೆ ಅನ್ನೋದು ನನ್ನ ಮನದಲ್ಲಿ ಮನದಟ್ಟಾಗಿದೆ ಅಂತ ಅನ್ಕೊಂಡಿದ್ದೀನಿ.
ಇವತ್ತಿನ ರೂಟ್ ಡಾಕ್ಟ್ರು ಇಲ್ಲ, ಇವತ್ತು ಡಾಕ್ಟ್ರೇ ಇಲ್ದಂಗೆ ಆಗೋದು.
ಅದರಿಂದ ನಾನು ಅನೇಕ ಯೋಜನೆಗಳನ್ನು ಹಾಕಿಕೊಂಡಿದ್ದೀನಿ.
ಆದರೆ ನಮ್ಮಲ್ಲಿ ಕೆಲಸ ಮಾಡೋಕ್ಕೆ ತಯಾರಿಲ್ಲ.
ಈ ಒಂದು ಇಡೀ ರಾಜ್ಯದಲ್ಲಿ
ಈಗ ಡಾಕ್ಟ್ರುಗಳು ಒಳ್ಳೊಳ್ಳೆ ಇದ್ದಾರೆ, ಡಾಕ್ಟ್ರ್ ಬಗ್ಗೆ ನಾನು ಕಂಪ್ಲೇಂಟ್ ಹೇಳಲ್ಲ.
ಒಂದು ಏನಾದರೂ ಒಳ್ಳೆ ಕಾರ್ಯ ಮಾಡಬೇಕು ಅಂತ ಇದ್ದೀನಿ.
ಅವರಿಗೆ ಇವತ್ತೊಂದು ದಿವಸ ಕಾಲು ಮುರಿತ ಅಂತ ಹೇಳಿದ್ರೆ ಅದಕ್ಕೆ ಆಗ್ತಕ್ಕಂಥ ಇನ್ಶೂರೆನ್ಸು ನಮ್ಮ ಫೆಸಿಲಿಟಿ ಕೊಡಲಿಲ್ಲ.
ಈಗ ನಮ್ಮ ಬೆಂಗಳೂರು ಬಮೂಲಲ್ಲಿ ಬೆಂಗಳೂರು ಹಾಲು ಉತ್ಪಾದಕರ ಒಕ್ಕೂಟದಲ್ಲಿ
ಇವತ್ತು ಅವ್ರೇನು ಮಾಡ್ತಾರೆ, ಡಾಕ್ಟ್ರು.
ಸುಮ್ಮನೆ ಆತ ನುಡಿದಕ್ಕೆ ನೀವೊಂದು ಕ್ಯಾಮ್ರಾ ಹಿಡಿದಿದ್ದೀರಾ ಮತ್ತು ಒಂದು ಸ್ಪೀಕರ್ ಹಿಡಿದಿದ್ದೀರಾ, ನಾವು ಮಾತಾಡ್ಬೋದು.
ನನ್ನ ಹೆಸರು ಯಾರಿಗೂ ಇಟ್ಟಿದೆ ಅಂತ ಇಷ್ಟೇ ಒಂದು ವರ್ಷದಲ್ಲಿ ಹಿಡಿದೆ. ಅಷ್ಟೇ ಯಾಕೆ, ಕೆ ಎಮ್ ಎಫ್ ಅಲ್ಲಿ ಕರ್ನಾಟಕ ಮಹಾಮಂಡಲದಲ್ಲಿ ಕೂಡ ಬೈರೇಗೌಡರು ಯಾರು ಏನು ಅಂತ ನನಗೆ ಅನೇಕರು ಫೋನ್ ಮಾಡಿದರು.
ಇವೆಲ್ಲ ಇಲ್ಲ ಅಂದರೆ ನೀವು ತಾನೇ ಏನು ಮಾಡೋಕ್ಕಾಗಲ್ಲ. ಅದೇ ರೀತಿ ನಮ್ಮ ಡಾಕ್ಟ್ರಿಗೆ ಏನಾಗಿದೆ ಅಂದರೆ, ಡಾಕ್ಟ್ರ್ ಬಗ್ಗೆ ನಾನು ದೂರ ಹೇಳ್ತಾ ಇಲ್ಲ. ನನ್ನ ಮೇಲೆ ನನ್ನ ಹಾಲು ಸಂಘದ ಹಾಲು ಅಂತೇಳಿ ತಗೊಂಡೋಗಿ ಎಲ್ಲೋ ಒಂದು ಕೇಸಲ್ಲೇ ಇದು ಪರೀಕ್ಷೆ ಮಾಡಿಸಿ ಅದಕ್ಕೆ ಅದನ್ನು ಮಾದರಿ ಹಾಲು ತಗೊಂಡೋಗ್ದಾನೆ ನನ್ನ ಇವತ್ತು ಸಿ ಸಿ ಟಿ ವಿ ಇದೆ, ನನ್ನ ಡೈರಿನಾಗೆ ಕ್ಯಾಮ್ರಾ ಇದೆ, ಆಡಿಯೋ ಇದೆ, ಎಲ್ಲ ಇದೆ.
ಫೋನ್ ಮಾಡಿ ಏನಪ್ಪ ಏನು ಅಂತ, ನೀವು ದಯವಿಟ್ಟು ಅವ್ರು ತೋರಿಸಿಲ್ಲ ಅಂತ ಹೇಳಿದ್ರು. ಈಗ ಏನಾಗಿ ನನಗೆ ಬೇಕಾದ್ರೆ ಅವರು ಬೇಕಾದ್ರೆ ಹೇಳಿದ್ದಾರೆ, ಯಾರ ಹತ್ರ ಬರ್ತೀನೋ ಬಿಡ್ತೀನೋ, ನಾನು ಮೋಸ ಮಾಡೋಕ್ಕಂತೂ ರೆಡಿ ಇಲ್ಲ.
ಯಾವುದೇ ಹಾಲು ತಗೊಂಡೋಗಿಲ್ಲ.
ಅದರಿಂದ ಉತ್ಪಾದಕರೇ, ನೀವು ಯಾವನೇ ಕಾಲಿಗೆ ಬೀಳಲಿ ಕೈಗೆ ಬೀಳಲಿ, ಹಣ ಕೊಡಲಿ ಕೂಲಿ ಕೊಡಲಿ, ನಮ್ಮ ನಾವು ನಾವು ಗೋಪಾಲಕರು, ನಾವು ಗೋಪಾಲಕರಾದವರು ಸಾಮಾನ್ಯವಾಗಿ ನೂರಕ್ಕೆ ನೂರು ಪಟ್ಟು ಇವತ್ತಿನ ದಿವಸ ಹಾಲು ಹಾಕಿರೋ ನೆಲಮಂಗಲ ತಾಲೂಕಲ್ಲಿ ಈತನೊಬ್ಬನ ಬಿಟ್ಟರೆ ಹಾಲು ಕರೀದೇ ಇರೋನು ಎಲ್ಲ ಅಧ್ಯಕ್ಷರು ಹಾಲು ಕರೆದೇ ಜೀವನ ಮಾಡ್ತಾರೆ.
ತಗೊಂಡೋಗಿದ್ದೀವಿ ಅಂತ ಹೇಳಕ್ಕೆ ಹೋದಾಗ ಯಾರು ಸೈನ್ ಹಾಕ್ತಾರೆ, ಓಡೋಗ್ಬಿಟ್ಟವ್ರೆ. ಉದಾಹರಣೆಗೆ ಒಂದು ರಾಜಾಂಕೆರೆಯವರು ಗೋಪಾಲ್ ಗೌಡ್ರು, ಎರಡನೇದಾಗಿ ಸಾಗರ್ ಗೌಡ್ರು. ಸಾಗರ್ ಗೌಡ್ರು ಕಂಪ್ಲೇಂಟ್ ಕೂಡ ಕೊಟ್ಟಿದ್ದಾರೆ ಎಮ್ ಡಿಗೆ. ಅವರು ನೇರವಾಗಿ ಪೊಲೀಸಿಗೆ ಕಂಪ್ಲೇಂಟ್ ಕೊಡೋಂಗಿಲ್ಲ. ಯಾಕೆಂದರೆ ನಮ್ಮ ಬೆಂಗಳೂರು ಉತ್ಪಾದಕ ಹಾಲು ಅಧಿ ಅಧೀನರವರು, ಕೊಡೋಂಗಿಲ್ಲ ಅವರು, ಕೊಡೋಂಗಿಲ್ಲ ಅವರು.
ಇವನೊಬ್ಬನೇ ಕಡು ಭ್ರಷ್ಟ. ಆದ್ದರಿಂದ ತಾವೆಲ್ಲರೂ ಮನಸ್ಸು ಮಾಡಿ ಈ ಒಂದು ಇದನ್ನು ಅತ್ಯುನ್ನತ ಮಟ್ಟಕ್ಕೆ ಮತವನ್ನು ಹಾಕಿ ಗೆಲ್ಲಿಸಿ ನಿಮ್ಮ ಆಜ್ಞಾನಧಾರಕನಾಗಿ, ನಿಮ್ಮ ಸೇವಕನಾಗಿ ಮುಂದೆ ನಾನು ಕೆಲಸ ಮಾಡ್ತೇನೆ ಅನ್ನೋ ನಂಬಿಕೆ ನಾನು ಹೇಳ್ತೀನಿ.
ಅದರಿಂದ ಅವರು ಡಿಪಾರ್ಟ್ಮೆಂಟಿಗೆ ಕಂಪ್ಲೇಂಟ್ ಕೊಟ್ಟವ್ರೆ. ಅವ್ರು ಏನು ಕ್ರಮ ತಗೊಂಡವ್ರೆ ನನಗೆ ಗೊತ್ತಿಲ್ಲ. ಇದು ಹಂಚಿಪುರ ಹಾಲು ಉತ್ಪಾದಕ ಸಹಕಾರದಲ್ಲಿ ತಗೊಂಡೋಗಿರ್ತಕ್ಕಂಥ ಹಾಲು ನಾನು ಯಾವುದೂ ಪರೀಕ್ಷೆ ಮಾಡಿಸಿಲ್ಲ, ಇದು ಒಂದು ಆದೇಶ ಕೊಟ್ಟಿಲ್ಲ, ನನಗೆ ಯಾವುದು ಸುಳ್ಳಿದು, ನನ್ನ ಸೈನ ಫೇಕ್ ಮಾಡಿದ್ದಾರೆ.
ಶ್ರೀಕೃಷ್ಣ ಪರಮಾತ್ಮನಲ್ಲಿ ಕೂಡ ನಾನು ವಂದನೆ ಮಾಡ್ಕೊಂಡಿದ್ದೀನಿ. ಅದರಿಂದ ದಯಮಾಡಿ ನನಗೆ ತಮ್ಮ ಮತಗಳನ್ನು ನೀಡುವ ಮೂಲಕ, ನನ್ನ ಜಯಗಳಿಸುವ ಮೂಲಕ ತಮ್ಮ ಸೇವೆ ಮಾಡೋಕ್ಕೆ ಅವಕಾಶ ಮಾಡಬೇಕು ಅಂತ ಹೇಳಿ ತಮ್ಮೆಲ್ಲರಲ್ಲೂ ನಮಿಸುತ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.
ದಯವಿಟ್ಟು ಈ ಫೇಕ್ ಮಾಡಿದಂಥವ್ರ ಮೇಲೆ ಸೂಕ್ತವಾದ ಕ್ರಮ ತಗೊಂಡು ಕಾನೂನು ಮಾಡಿ ಶಿಕ್ಷೆ ಮಾಡಬೇಕು ಅಂತಂದರೆ ಅದು ನಿಮಗೆ ಕೊಡ್ತೀನಿ ಅಂತೇಳಿ ಅವ್ರು ಕಂಪ್ಲೇಂಟ್ ಕೊಟ್ಟರು. ನಮ್ಮ ಎಮ್ ಡಿ ಅವ್ರು ಏನು ತೀರ್ಮಾನ ತಗೊಂಡವ್ರು ಗೊತ್ತಿಲ್ಲ, ಅದು ಅವರು ತಗೋಬೇಕು.
ಜೈ ಹಿಂದ್, ಜೈ ಕಾರಣ ಮಾತೆ. ಈ ಒಂದು ತಾಲೂಕಿನ ಮುದ್ರಾಮಣ್ಣವರು ಕೂಡ ಮೊದಲು ನನಗಿಂತಲೂ ಮುಂಚಿತವಾಗಿ ಅವರು ಚಾಲ್ತಿನಲ್ಲಿದ್ದರು.
ನಾವು ಕೂಡ ಮನವಿ ಮಾಡಿದ್ವಿ ನೋಡಿ, ನನ್ನ ಹೆಸರಲ್ಲಿ ಹಾಲು ತಗೊಂಡೋಗ್ಬಿಡ್ತಾರೆ, ನನ್ನಲ್ಲಿ ಹಾಲು ತಗೊಂಡೋಗಿಲ್ಲ, ಅದು ಯಾರು ಸೈನ್ ಹಾಕ್ತಾರೆ ಎಮ್ ಡಿ ಗೊತ್ತಿಲ್ಲ.
ಅವರು ಏನು ನನಗೆ ಹಿರಿತನವನ್ನು ನೋಡಿ ಹಿರಿತನವನ್ನು ನೋಡಿ ನನಗೆ ಒಂದು ಅವಕಾಶ ಕೊಟ್ಟಿದ್ದಾರೆ.
ನಮ್ಮ ಸೆಕ್ರೆಟರಿ ಆಂಜನೇಯ ಇದ್ದಾರೆ, ಅವ್ರು ಕೊಟ್ಟಿರೋದು ರಾಮಚಂದ್ರ ಅಂತ, ಅವ್ರು ಕೊಟ್ಟ ರಾಮಚಂದ್ರ ಅಂತ ಕೊಟ್ಟರೆ ನಮ್ಮ
ನಿಜವಾಗ್ಲೂ ಒಂದು ಕೆಲಸ ಮಾಡ್ತಾನೆ ಅನ್ನೋದು ನನ್ನ ಮನದಲ್ಲಿ ಮನದಟ್ಟಾಗೈತೆ ಅಂತ ಅನ್ಕೊಂಡಿದ್ದೀನಿ.
ಆಂಜನೇಯ ನನ್ನ ಹೆಸರು ಬೈರೇಗೌಡ ಅಂತ. ನಮ್ಮ ಸಂಘದಲ್ಲಿ ಯಾವುದೇ ಹಾಲು ಎತ್ಕೊಂಡೋಗಿಲ್ಲ, ಎತ್ಕೊಂಡು ಇದ್ರೂ ಕೂಡ ಅದನ್ನು ಮಾಡವ್ರೆ.
ಅದರಿಂದ ನಾನು ಅನೇಕ ಯೋಜನೆಗಳನ್ನು ಹಾಕೊಂಡಿದ್ದೀನಿ.
ಕಂಪ್ಲೇಂಟನ್ನು ಕೊ ಅದನ್ನು ಕಳ್ಸೋಕ್ಕೆ ಅದನ್ನು ಮಾಡೋಕ್ಕೆ ಯಾರೂ ಅಧಿಕಾರಿಗಳು ಒಪ್ಪಿಲ್ಲ.
ಈ ಒಂದು ಇಡೀ ರಾಜ್ಯದಲ್ಲಿ
ಫೇಕ್ ಸೈನ್ ಮಾಡಿ ಬೇರೆ ಕಡೆಯಿಂದ ಎಲ್ಲಿ ತಂದ್ರೋ ಗೊತ್ತಿಲ್ಲ ನನಗೆ, ನಮ್ಮಲ್ಲಂತೂ ತಗೊಂಡೋಗಿಲ್ಲ.
ಒಂದು ಏನಾದರೂ ಒಳ್ಳೆ ಕಾರ್ಯ ಮಾಡಬೇಕು ಅಂತ ಇದ್ದೀನಿ. ಈಗ ನಮ್ಮ ಬೆಂಗಳೂರು ಬಮೂಲಲ್ಲಿ ಬೆಂಗಳೂರು ಹಾಲು ಉತ್ಪಾದಕರ ಒಕ್ಕೂಟದಲ್ಲಿ ನನ್ನ ಹೆಸರು ಯಾರಿಗೂ ಇಟ್ಟಿದ್ದೀನಿ ಇಷ್ಟೇ ಒಂದು ವರ್ಷದಲ್ಲಿ ಹಿಡಿದೆ.
ನೂರಕ್ಕೆ ನೂರು ಪಟ್ಟು ನನ್ನ ಕೈ ಹಿಡಿತಾರೆ. ಸುಮಾರು ನೂರ ಐವತ್ತು ಓಟ್ಗಳಿಗೆ ನಾವು ಗುರಿ ಇಟ್ಟಿದ್ದೀವಿ. ನೂರ ನಲವತ್ತೈದು ಓಟು ನಾನು ತಗೊಂಡೇ ತಗೊಂತೀನಿ ಅಂತ ಗ್ಯಾರಂಟಿ.
ಅಷ್ಟೇ.